ಯಾವ ಇಲಾಖೆಗೆ ಹೋದರೂ ಕುರುಡು ಕಾಂಚನ ಕುಣಿಯುತ್ತದೆ. ಲಂಚ ಅನ್ನೋದು ಅದೆಷ್ಟು ಸಾಮಾನ್ಯವಾಗಿ ಹೋಗಿದೆ ಅಂದರೆ ಅಧಿಕಾರಿಗಳು ಮುಲಾಜಿಲ್ಲದೆ ಒಂದೊಂದು ಕೆಲಸಕ್ಕೆ ಒಂದೊಂದು ರೇಟ್ ಫಿಕ್ಸ್ ಮಾಡಿಕೊಂಡು ಅಂಗಡಿ ಹಾಕಿ ವಸೂಲಿಗೆ ಕುಳಿತಿದ್ದಾರೆ. ಲೋಕಾಯುಕ್ತ ಎಸ್ಪಿ ಆಗಿ ಯಾವಾಗ ನಂದಿನಿ ಅವರು ಹಾಸನಕ್ಕೆ ಬಂದ್ರೋ ಅಂದಿನಿಂದ ಹಾಸನದ ಲಂಚಕೋರರ ನೌಕರರು ಒಬ್ಬೊಬ್ಬರಾಗಿ ಆಚೆಗೆ ಬಂದು ಮನೆಗೆ ಹೋಗುತ್ತಿದ್ದಾರೆ. ಕಳೆದ ವಾರ ಶಿಕ್ಷಣ ಇಲಾಖೆಯ ಡಿಡಿಪಿಐ ಪಾಂಡು ಮನೆಗೆ ಹೋಗಿ ಆಯಿತು. ಡಿಡಿಪಿಐ ಅಂದ್ರೆ ಮಕ್ಕಳ ಭವಿಷ್ಯ ರೂಪಿಸುವ ಶಿಕ್ಷಕ ಶಿಕ್ಷಕಿಯರು ಭಯಪಡುತ್ತಾರೆ. ಅಂದ್ರೆ ಅಂತಹ ಸ್ಥಾನದಲ್ಲಿ ಇರುವ ವ್ಯಕ್ತಿ ಹೇಗಿರಬೇಕಿತ್ತು? ಆದ್ರೆ ಇದುವರೆಗೂ ಆ ಜಾಗಕ್ಕೆ ಬಂದ ಒಂದೇ ಒಂದು ಹೆಸರು ಪ್ರಾಮಾಣಿಕವಾಗಿಲ್ಲ ಎಂದರೆ ನೀವೇ ಯೋಚಿಸಿ ಮಕ್ಕಳ ಭವಿಷ್ಯ ನಿರ್ಧಾರ ಮಾಡೋ ಇಲಾಖೆಯ ದುರ್ಗತಿಯನ್ನ. ಇದೇ ಕಚೇರಿಯಲ್ಲಿ ಮತ್ತೊಬ್ಬನಿದ್ದಾನೆ, ಅವನ ಹೆಸರು ಮಂಜುನಾಥ್. ಚುನಾವಣೆ ಸಮಯದಲ್ಲಿ ಸರಿಯಾಗಿ ಕೆಲಸ ಮಾಡದ ಕಾರಣ ಸೀದಾ ಮನೆಗೆ ಕಳಿಸಲಾಯಿತು. ಡಿಸಿ ಸತ್ಯಭಾಮ ಮನೆಗೆ ಕಳಿಸಿದ್ದೇನೋ ಸರಿ, ಆದ್ರೆ ಸಸ್ಪೆಂಡ್ ಆದವನು ಅದ್ಯಾವ ಲೆಕ್ಕದಲ್ಲಿ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅಂತ ಕೇಳೋದು ಜನಪ್ರಿಯ ಜಿಲ್ಲಾಧಿಕಾರಿ ಅನಿಸಿಕೊಳ್ಳಲು ಇಷ್ಟಪಡುವ ಸತ್ಯಭಾಮ ಅವರ ಕೆಲಸವಲ್ಲವೇ? ಆತನಿಗೆ ನಾನು 50,000 ಲಂಚ ಕೊಟ್ಟಿದ್ದೀನಿ, ಆದರೂ ಅವನು ಕೆಲಸ ಮಾಡುತ್ತಿಲ್ಲ ಎಂದು ಅರ್ಕಲ್ಗೂಡಿನ ಶಾಲಾ ಸಂಸ್ಥೆಯ ಮುಖ್ಯಸ್ಥ ಧೈರ್ಯವಾಗಿ ಮಾಧ್ಯಮಗಳ ಮುಂದೆ ಹೇಳುತ್ತಾನೆ.
1 to 5ಗೆ ಪರ್ಮಿಷನ್ ಕೊಟ್ಟಿದ್ರು ಸರ್. 2015ರಲ್ಲಿ ಕಮಿಷನ್ ಆಫೀಸಿಂದ 6th 7th 8ಗೆ ಪರ್ಮಿಷನ್ ತಂದು 2016, 2015ರಿಂದ 2019ರವರೆಗೂ ಶಾಲೆ ನಡ್ಕೊಂಬಂದಿದೆ ಸರ್. 428 ಮಕ್ಕಳು ನಮ್ಮ ಶಾಲೆ ವ್ಯಾಸಂಗ ಮಾಡ್ತಿದ್ರು. 2019ರಲ್ಲಿ ಇವರಿಗೆ ನಾನು ಅಮೌಂಟ್ ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ಉದ್ದೇಶಪೂರ್ವಕವಾಗಿ ನನ್ನ 6th 7th 8ನ ಪರ್ಮಿಷನ್ನ ಕ್ಯಾನ್ಸಲ್ ಮಾಡಿದರು. 50,000 ಇಸ್ಕೊಂಡ್ರು ಸರ್. ನಾನು ಪರ್ಮಿಷನ್ ಮತ್ತು RT ಅಮೌಂಟನ್ನು ರಿಲೀಸ್ ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು 50,000 ಸರ್ ಮಂಜುನಾಥ್ ಸರ್ ಅವರು ಅವ್ರಿಗೆ ಅಮೌಂಟ್ ಕೊಟ್ಟೆ. ಆಮೇಲೆ ನೀವು ಅರ್ಜಿ ಕೊಡಿ ಅಂದರು. ಅರ್ಜಿ ಕೊಟ್ಟರು ಎಲ್ಲ ರಿಜೆಕ್ಟ್ ಮಾಡಿ ಹಾಕಿದ್ರು ಸರ್.
ಲಂಚ ಕೊಡೋದು ತಗೊಳ್ಳೋದು ಹಾಸನದಲ್ಲಿ ಯಾವ ಮಟ್ಟಿಗೆ ಗಾಳಿಯಲ್ಲಿ ಸೇರಿ ಹೋಗಿದೆ ಎಂಬುದು ಈ ಪ್ರಕರಣಗಳು ಸಾಕಲ್ವೇ? ಹಾಸನದ ನಗರಸಭೆಯ ಪ್ರಮುಖ ಅಧಿಕಾರಿ ಎಂದರೆ ನಗರಸಭೆ ಕಮಿಷನರ್ ಲಂಚ ಪಡೆಯುವಾಗ ಸಿಕ್ಕಿಬಿದ್ದಿದ್ದಾನೆ. ಇದು ಸಾಮಾನ್ಯ ವಿಷಯವಂತೂ ಖಂಡಿತವಾಗೂ ಅಲ್ಲ. ಹಾಸನಾಂಬ ದೇವಾಲಯದ ಕೆಲಸಕ್ಕೆ ಸಂಬಂಧಪಟ್ಟ ಹಾಗೆ ಬಿಲ್ ಮಾಡಿಕೊಡಲು ಲಂಚ ಕೇಳಿದ್ದಾರೆ. ಲೋಕಾಯುಕ್ತ ಇನ್ಸ್ಪೆಕ್ಟರ್ ಬಾಲು ಮತ್ತು ಶಿಲ್ಪಾ ಹೋಗಿ ಸರಿಯಾಗಿ ಲಾಕ್ ಮಾಡಿದ್ದಾರೆ. ಹಾಗೆಯೇ ಆ ಕಮಿಷನರ್ ಪರವಾಗಿ ಕೆಲಸ ಮಾಡುತ್ತಿದ್ದ ವೆಂಕಟೇಶ್ ಎಂಬ ಇಂಜಿನಿಯರ್ ಕೂಡ ಸಿಕ್ಕಿಬಿದ್ದಿದ್ದಾನೆ. ದುರಂತ ಏನಂದ್ರೆ ಆ ಸಿಕ್ಕಿಬಿದ್ದ ಇಂಜಿನಿಯರ್ ವಶಕ್ಕೆ ಪಡೆಯಬೇಡಿ ಅಂತ ಖುದ್ದು ನಗರಸಭಾ ಸದಸ್ಯರು ಲೋಕಾಯುಕ್ತ ಪೊಲೀಸರಿಗೆ ಅಡ್ಡ ನಿಂತಿದ್ದರು. ಅವರ ಪ್ರಕಾರ ಇಂಜಿನಿಯರ್ ವೆಂಕಟೇಶ್ ಕಮಿಷನರ್ ಹೇಳಿದ್ದಕ್ಕೆ ಹಣ ಪಡೆದಿದ್ನಂತೆ, ಅದಕ್ಕೆ ಅವನು ಪಾಪದವನಂತೆ, ಅದಕ್ಕಾಗಿ ಅವನ್ನ ವಶಕ್ಕೆ ಪಡೆಯಬಾರದು ಅಂತ ಕೌನ್ಸಿಲರ್ಗಳು ಗರಮಾಗಿದ್ದಾರೆ.
ಬಿಡಿ, ಒಬ್ರ ಮೇಲೆ ಯಾಕ್ರಿ, ಒಬ್ರ ಮೇಲೆ ಯಾಕ್ರಿ ಮಾತಾಡ್ತೀರಿ? ಹಂಗಂದ್ರೆ ಏನಂತಾರೆ, ಒಬ್ರು ಸಮರ್ಥನೆ ಅಂತಾರೆ, ಒಬ್ರು ಇದು ಅಂತಾರೆ. ಬಿಡಿ, ಒಬ್ರ ಮೇಲೆ
ಬಿಡಿ ಬಿಡಿ ಅಣ್ಣ, ನಡೀರಿ ನಾವು.
ಒಬ್ಬರ ಮೇಲೆ ಮಾತಾಡಕ್ ಹೋದ್ರೆ
ಕಾನೂನು ಏನಿದೆ ಅದು ಮಾಡಿ.
ಅದಕ್ಕೆ ಸುಮ್ಮನೆ
ಈಗೇನ್ ಲಾಸ್ಟಿಗೆ ಏನ ಕೇಳ್ಕೊಂಡು ಕಾನೂನು ನಡಿ ಅಂದ್ರೆ ನೋಡಿ ಅಂದ್ರೆ ಮುಗಿತು, ಅದೇ ಮಾಡೋದು.
ಅಮಾಯಕಕ್ಕೆ ನೀವು ಆರೋಪ ಮಾಡ್ತೀರಾ ಅಷ್ಟೇ.
ಇಲ್ಲ, ಯಾರಿಗೆ ಆಗ್ಲಿ ಆರೋಪಿಗಳೆಲ್ಲ ಇದ್ರಲ್ಲಿ ನೋಡಿ ಅಮ್ಮ.
ಅಮಾಯಕರಿಗೆ ದಯವಿಟ್ಟು ಮಾತಾಡ್ಕೊಂಡು ಈ ವ್ಯವಹಾರ ಮಾಡಕ್ ಹೇಳ್ಬೇಡಿ.
ಅದೇ
ತಮ್ಮ ಒಂದು ಸಲಹೆನ ಅಲ್ಲೂ ಕೊಡಿ.
ಇಲ್ಲ, ಎಲ್ಲ ಬುದ್ಧಿ ಬರುತ್ತೆ.
ಅಲ್ವಾ?
ಅಮಾಯಕ ಅಂದ್ರೆ
ಇರ್ಲಿ ಸರ್, ಇರ್ಲಿ ಸರ್, ಬಿಡಿ ಸರ್, ಬಿಡಿ ಸರ್.
ವೆಂಕಟೇಶ್ ಇಂಜಿನಿಯರ್ ಅಮಾಯಕ ಅಂತ ಹೇಳ್ತಿರೋದು ನನ್ ಕಮಿಷನರ್ ಅಲ್ಲ, ಇಂಜಿನಿಯರ್ ಅಮಾಯಕ.
ಸರ್, ನಾನು ಅದೇ ಹೇಳ್ತಿರೋದು, ಅವ್ರಿಗೂ ಗೈಡ್ ಮಾಡಿ ಇಂಜಿನಿಯರ್ ಮಾತುಗಳನ್ನ ಜಾಸ್ತಿ ಕೇಳಬೇಡಿ ಅಂತ.
ಬಿಡಿ ಕೆಳಗೆ ಕ್ರಾಂತಿ ಅಣ್ಣ, ಒಬ್ರು ಒಬ್ರು ಮಾತಾಡಕ್ ಹೋದ್ರೆ.
ಕೌನ್ಸಿಲರ್ಗಳಿಗೆ ಈ ವೆಂಕಟೇಶ್ ಇನ್ನೆಷ್ಟು ಸಹಕಾರಿಯಾಗಿರಬಹುದು ಎಂದು ನೀವೇ ಯೋಚಿಸಿ. ಇದೆಲ್ಲ ಏನಾಗ್ತಿದೆ ಹಾಸನದಲ್ಲಿ? ಕೈ ಹಾಕಿದಲ್ಲೆಲ್ಲ ಲಂಚಕೋರರು ಸಿಗುತ್ತಿದ್ದಾರೆ. ಅವರ ಪರವಾಗಿ ಜನರು ಆಯ್ಕೆ ಮಾಡಿ ಕಳಿಸಿದ ಜನಪ್ರತಿನಿಧಿಗಳೂ ನಿಲ್ಲುತ್ತಾ ಇದ್ದಾರೆ. ಸಸ್ಪೆಂಡ್ ಆದವನು ಮತ್ತೆ ಕುರ್ಚಿಯಲ್ಲಿ ಕುಳಿತು ಲಂಚದ ಬೇಡಿಕೆ ಇಡುತ್ತಿದ್ದಾನೆ. ಇದೊಂದು ಅಭಿಯಾನವಾಗಿ ರೂಪುಗೊಳ್ಳಬೇಕಿದೆ. ಇಲ್ಲಿ ನಂದಿನಿ ಅವರು ಯಾಕೆ ಪ್ರಶಂಸೆಗೆ ಅರ್ಹರು ಅನ್ನುವುದನ್ನ ಹೇಳಬೇಕು. ಲೋಕಾಯುಕ್ತ ಎಂಬ ಭ್ರಷ್ಟಾಚಾರ ನಿಗ್ರಹಕ್ಕೆ ನೇಮಿಸಲ್ಪಟ್ಟ ಜಾಗಕ್ಕೆ ನಂಬಿಕೆಗೆ ಅರ್ಹರಾದ ವ್ಯಕ್ತಿ ಬಂದರೆ ಮಾತ್ರ ಅಲ್ಲಿಗೆ ನೊಂದ ಜನರು ದೂರು ಕೊಡಲು ಮುಂದಾಗ್ತಾರೆ. ಈಗ ಆ ಜಾಗದಲ್ಲಿ ಈ ಹಿಂದೆ ಇದೇ ಹಾಸನದಲ್ಲಿ ಅಡಿಷನಲ್ SP ಆಗಿ ಕಾರ್ಯನಿರ್ವಹಿಸಿ ಶಬಾಷ್ ಎನಿಸಿಕೊಂಡಿದ್ದ ನಂದಿನಿಯವರು ಹಾಸನದ ಲೋಕಾಯುಕ್ತ SP ಆಗಿ ಬಂದಿದ್ದಾರೆ. ಎಲ್ಲಾ ಇಲಾಖೆಗಳಿಗೂ ಹೋಗಿ ತಮ್ಮ ಸಮರ್ಥ ಟೀಮಿನ ಜೊತೆ ಕುಳಿತು ಕಷ್ಟ ಸುಖ ಕೇಳಿ ಬರುತ್ತಾ ಇದ್ದಾರೆ. ಅವರ ಈ ಕಾರ್ಯವೈಖರಿ ನೋಡಿದ ನೊಂದ ಜನ ಧೈರ್ಯವಾಗಿ ದೂರನ್ನು ನೀಡುತ್ತಾ ಇದ್ದಾರೆ. ಕೋಟಿ ಕೋಟಿ ನೋಟುಗಳಿಗೆ ತುಲಾಭಾರ ಮಾಡುವ ಈ ಭ್ರಷ್ಟ ಲಂಚಕೋರರ ನಿದ್ದೆಗೆಡಲು ಹಾಗೂ ಜನಸಾಮಾನ್ಯರು ಭರವಸೆಯಿಂದ ಸರ್ಕಾರಿ ಕಚೇರಿಗಳಿಗೆ ಹೋಗಲು ದಾರಿ ಮಾಡಿಕೊಡುತ್ತಿರುವ ನಂದಿನಿಯವರು ನಿಜಕ್ಕೂ ಅಭಿನಂದನೆಗೆ ಅರ್ಹರು. ಅವರ ಅಭಿಯಾನ ಮತ್ತಷ್ಟು ತೀವ್ರವಾಗಲಿ ಎಂಬುದು ಆಶಯ.